Hi friends, welcome back to my new blog. Friends, ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಎಲ್ಲ ಬೇಗ ಕೆಲಸನ ಮುಗಿಸ್ಕೊಂಡ್ಬಿಟ್ಟಿವಿ. ಸೊ ಈಗ ತಿಂಡಿ ಕೂಡ ಮಾಡಿದ್ನಲ್ವ, ಸೊ ತಿಂಡಿ ಕೂಡ ತಿಂದೆ. ಅಪ್ಪು ಅಮ್ಮನೂ ಕೂಡ ಸ್ಕೂಲಿಗೆ ಕಳಿಸ್ಬಿಟ್ಟು ಸೊ ಮನೆ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ತುಂಬ ಹೆವಿ ಎಲ್ಲ ಕಡೆ ಗಲೀಜು ಮಾಡಿಬಿಟ್ಟು ಹೋಗಿದ್ದಾರೆ. ಸೊ ಅದನ್ನು ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ಅಂತ ಗೊತ್ತಿಲ್ಲ, ಸೊ ನೋಡಬೇಕು. ಸೊ ನಾನು ಕೆಲವೊಂದು ಕರ್ಟನ್ ಎಲ್ಲ ತೊಗೊಂಡು ಬಂದಿದ್ನಲ್ವ, ಸೊ ಅದನ್ನು ಅರೇಂಜ್ ಮಾಡ್ತಾ ಇದ್ದೆ. ಹಾಗಾಗಿ ಒಂದು ಹೇಗೆ ಕಾಣಿಸ್ತಾ ಇದೆ ನೋಡೋಣ ಅಂತ. ಸೊ ಆಲ್ಮೋಸ್ಟ್ ಸ್ವಲ್ಪ ಹಾಕಿದ್ದೀನಿ, ಯಾಕಂದರೆ ಕರ್ಟನ್ ತುಂಬ ಲೆಂತ್ ಜಾಸ್ತಿ, ಹಾಗಾಗಿ ಸೊ ಅದನ್ನು ಸ್ಟಿಚ್ ಮಾಡಿಸ್ಬೇಕು. ಬಟ್ ಲಾಸ್ಟ್ ಟೈಮ್ ಸ್ಟಿಚ್ ಮಾಡಿಸ್ತೀನಿ ಅಂತ ಹೇಳಿದ್ನಲ್ವ, ಸೊ ಅಲ್ಲಿ ಸರಿಯಾಗಿ, ಯಾಕಂದರೆ ಅಳತಿ ಕರೆಕ್ಟಾಗಿ ಸಿಗಲಿಲ್ಲ. ಒಂದು ಪೀಸ್ ಕೊಟ್ಟಿದ್ದೆ, ಬಟ್ ಚೆನ್ನಾಗಿ ಮಾಡಿಲ್ಲ, ಹಾಗಾಗಿ ನಾನು ಕೊಡ್ಲಕ್ಕೆ ಹೋಗಲಿಲ್ಲ. ಸೊ ನಾನೇ ಸ್ಟಿಚ್ ಮಾಡಿದ್ರು ಆಯಿತು ಅಂತ ಸೊ ನಾನು ತೊಗೊಂಡು ಬಂದಿದ್ನಲ್ವ, ಹಾಕಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಇಲ್ಲಿ ಏನು ಹೇಳ್ತೀವಿ ಇದು, ಹಾಂ, ಸೊ ಪೈಪ್ ಇಲ್ಲ, ಪೈಪ್ ಕೊಡ್ತೀನಂತ ಹೇಳಿದ್ದಾರೆ ಆಂಟಿ, ಅವು ಇಲ್ಲ ಅಂದರೆ ಅವ್ರು ಹಾಕಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ನೋಡೋಣ ಇದು ಕಲರ್ ಹೇಗೆ ಕಾಣಿಸುತ್ತೆ, ಮನೆಗೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತೋ ಇಲ್ವೋ ಅಂತ. ಸೊ ಟ್ರಯಲ್ ಮಾಡಬೇಕು ಅಂತ ಜಸ್ಟ್ ಹಾಕಿದ್ದೀನಿ. ಸೊ ಚೆನ್ನಾಗಿ ಕಾಣಿಸ್ತು ಅಂದರೆ ಅದನ್ನು ಸ್ಟಿಚ್ ಮಾಡಿಬಿಟ್ಟು ಮತ್ತೆ ಫಿಕ್ಸ್ ಮಾಡಿಸ್ಬಿಡ್ತೀನಿ. ಯಾಕಂದರೆ ಇನ್ನೂ ಪೈಪೆಲ್ಲ ಹಾಕಿಲ್ಲ ಅಲ್ವಾ. ಸೊ ಆಂಟಿ ಕೊಟ್ಟ ಮೇಲೆ ಅದನ್ನು ಅಳತೆ ನೋಡಿಬಿಟ್ಟು ಆಮೇಲೆ ಅದನ್ನು ಸ್ಟಿಚ್ ಮಾಡಿಸ್ತೀನಿ. ಸೊ ಹೇಗೆ ಕಾಣಿಸ್ತಾ ಇದೆ ನೋಡಿ. ಸೊ ಈ ಥರ ಹಾಕಿದ್ದೀನಿ. ನಾನು ಈ ಕರ್ಟನ್ನು ಡಾರ್ಕ್ ಬ್ಲೂ ಅಲ್ಲಿ ಎರಡು ತೊಗೊಂಡಿದ್ದೀನಿ. ಸೊ ಸೆಂಟ್ರಲ್ಲಿ ಗೋಲ್ಡ್ ಹಾಗೂ ಬ್ರೌನ್ ಕಲರ್ನಲ್ಲಿ ತೊಗೊಂಡಿದ್ದೀನಿ, ಯಾಕಂದರೆ ಮನೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ ಅಂತ. ಸೊ ಈ ಕಲರ್ ನನಗೆ ತುಂಬ ಇಷ್ಟ ಆಯಿತು. ಇದನ್ನು ಯಾಕೆ ತೊಗೊಂಡಿದ್ದೀನಿ ಅಂತಂದರೆ ನಮಗೆ ಅಂದರೆ ಬೆಳಕು ಬೇಕಾದರೂ ಕೂಡ ಈ ಥರ ಸರಿಸ್ಕೋಬೋದು, ಕತ್ತಲ ಬೇಕಾಯಿತು ಅಂದರೆ ಈ ಥರನ ಹಾಕೋಬೋದು ಅಂತ ಎರಡು ಕಲರ್ನಲ್ಲಿ ತೊಗೊಂಡಿದ್ದೀನಿ. ಸೊ ಈ ಥರ ಅರೇಂಜ್ ಮಾಡಿದ್ದೀನಿ ನಾನು. ಹೇಗೆ ಕಾಣಿಸ್ತಾ ಇದೆ ಅಂತ ನೋಡಿ. ಸೊ ಈ ಥರ ಹಾಕಿದ್ದೀನಿ ಮನೆಗೆ. ಇನ್ನು ಇಲ್ಲಿ ಎರಡು ಪೀಸು, ಒಂದು ಸೆಂಟ್ರಲ್ಲಿ ಗೋಲ್ಡ್ ಹಾಕಿದ್ದೀನಿ, ಮತ್ತು ಈ ಕಡೆ ಎರಡು ಬ್ಲೂ ಕಲರ್ ಮತ್ತು ಸೆಂಟ್ರಲ್ಲಿ ಗೋಲ್ಡ್ ಹಾಕಿದ್ದೀನಿ. ಇದು ನನಗೆ ತುಂಬ ಇಷ್ಟ ಆಯಿತು. ಸೊ ಇದು ಏನು ಬ್ರೌನ್ ಆ್ಯಂಡ್ ಗೋಲ್ಡ್ ಇದೆ, ಬಟ್ ಲೈಟ್ ವೇಟ್ ಇದೆ, ಅಷ್ಟೊಂದೇನು ಹೆವಿ ಏನಿಲ್ಲ. ಸೊ ಆರಾಮ್ಸೆಯಾಗಿ ಲೈಟಾಗಿ ಗಾಳಿ ಕೂಡ ಬರುತ್ತೆ. ಇದನ್ನು ಬೇಕಾದರೂ ಕೂಡ ನಾವು ಸರಿಸ್ಕೋಬೋದು ಅಂತ. ಸೊ ಇದನ್ನು ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ, ಬಟ್ ತುಂಬ ಲೆಂತ್ ಜಾಸ್ತಿ ಆಗಿಬಿಟ್ಟಿದೆ. ಇದನ್ನು ನಾನು ಸ್ವಲ್ಪ ತೆಗೆದುಬಿಟ್ಟು ಸ್ಟಿಚ್ ಮಾಡ್ತೀನಿ.
ಸೊ ಲೆಂತ್ ಹೇಗಾಗಿದೆ ತೋರಿಸ್ತೀನಿ ನೋಡಿ. ಸೊ ಇಷ್ಟೊಂದು ಲೆಂತ್ ಇದೆ, ಬಟ್ ನಾನು ಸ್ವಲ್ಪ ಪ್ರಮಾಣದಲ್ಲಿ ಬಿಚ್ಚಿಬಿಟ್ಟು ಇದನ್ನು ಫಿನಿಶ್ ಮಾಡ್ತೀನಿ. ಇನ್ನೂ ಮೇಲ್ಗಡೆ ಪೈಪೆಲ್ಲ ಹಾಕಿಲ್ಲ ಅಲ್ವಾ, ಸೊ ನಾನು ಒಂದು ಸ್ಟಿಕ್ ಮಾತ್ರ ಹಾಕಿಬಿಟ್ಟು ನೋಡ್ತಾ ಇದ್ದೀನಿ ಹೇಗೆ ಕಾಣಿಸ್ತಾ ಇದೆ ಅಂತ. ಸೊ ಚೆನ್ನಾಗಿ ಅನ್ನಿಸ್ತು, ಈ ಥರ ಕಾಣಿಸ್ತಾ ಇದೆ ನೋಡಿ. ಸೊ ಲಾಸ್ಟ್ ಟೈಮ್ ನಾನು ಮೀಶೋದಿಂದ ಕೆಲವೊಂದು ಪ್ರಾಡಕ್ಟನ್ನು ತರಿಸ್ಕೊಂಡಿದ್ನಲ್ವ, ಅದನ್ನು ಈ ಕಡೆ ಒಂದು ಮತ್ತು ಈ ಕಡೆ ಒಂದು ಹ್ಯಾಂಗ್ ಮಾಡಿದ್ದೀನಿ. ಒಂಥರ ಚೆನ್ನಾಗಿ ಅನಿಸ್ತಾ ಇದೆ. ಆಮೇಲೆ ಇಲ್ಲೊಂದು ಹ್ಯಾಂಗ್ ಮಾಡಿದ್ದೀನಿ. ನಾನು ಸ್ಟಿಂಗ್ ಕರ್ಟನ್ ಬೇರೆ ತೊಗೊಂಡು ಬಂದಿದ್ದೆ ಲಾಸ್ಟ್ ಟೈಮ್ ಹೋದಾಗ. ಸೊ ಇದು ಕಿಚನ್ ಎಂಟ್ರೆನ್ಸಿಗೆ ನಾನು ಸ್ಟಿಂಗ್ ಕರ್ಟನನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಅನಿಸ್ತಾ ಇದೆ, ಚೆನ್ನಾಗಿ ಕಾಣಿಸುತ್ತೆ ಎಂಟ್ರೆನ್ಸ್ ಅಂತ. ಸೊ ಇದನ್ನು ಹಾಕ್ತಾಯಿದ್ದೀನಿ. ಇದು ತುಂಬ ಲೆಂತ್ ಜಾಸ್ತಿ. ಸೊ ಕೆಳಗಡೆ ಪಾರ್ಟ್ ನಾನು ಸ್ವಲ್ಪ ಪ್ರಮಾಣದಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಅವರು ಕರೆಕ್ಟಾಗಿ ಒಂದೇ ಲೆವೆಲಲ್ಲಿ ಕೊಟ್ಟಿರಲ್ಲ. ನಾನು ಅದನ್ನು ಅಳತೆ ನೋಡಿಬಿಟ್ಟು ಕೆಳಗಡೆ ಪಾರ್ಟ್ ಸ್ವಲ್ಪ ಕಟ್ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ತೀನಿ. ಸೊ ಇದನ್ನು ಕೂಡ ನಾನು ಬ್ರೌನ್ ಆ್ಯಂಡ್ ಗೋಲ್ಡ್ ಕಲರ್ನಲ್ಲಿ ತೊಗೊಂಡಿದ್ದೀನಿ. ಆಲ್ಮೋಸ್ಟು ಬ್ರೌನ್ ಕಲರ್ನಲ್ಲೇ ಜಾಸ್ತಿ ತೊಗೊಂಡಿರೋದು, ಯಾಕೆಂದರೆ ಒಂದು ಹಾಲ್ ಅಂತ ಬಂದಾಗ ಸೊ ಎಲ್ಲ ಒಂದೇ ಥರ ಕಾಣಿಸ್ಬೇಕು. ಒಂಥರ ಏನು ಹೇಳ್ತೀವಲ್ಲ, ಕಲರ್ ಕಲರ್ ಜಿಂಗ್ ಜಿಂಗ್ ಅಂತ ಕರೀತಾರಲ್ವ, ಸೊ ಎಲ್ಲ ಕಲರ್ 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 ಥರ ಅಷ್ಟೊಂದು ಕಲರ್ ಮಾಡೋದಕ್ಕೆ ನನಗೂ ಕೂಡ ಇಷ್ಟ ಆಗೋದಿಲ್ಲ. ಸೊ ಒಂದು ಸೈಲೆಂಟ್ ಕಲರ್ ಇರುತ್ತೆ ಒಂದು ಅಂತ. ಸೊ ಇದು ಬ್ರೌನ್ ಆ್ಯಂಡ್ ಸ್ವಲ್ಪ ಲೈಟ್ ವೈಟ್ ಹಾಗೆ ಗೋಲ್ಡ್ ಕಲರ್ನಲ್ಲಿ ಮಿಕ್ಸಲ್ಲಿ ತೊಗೊಂಡಿದ್ದೀನಿ. ಸೊ ಇವತ್ತು ಇದನ್ನೆಲ್ಲ ಫಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಆಲ್ಮೋಸ್ಟ್ ಟೈಮ್ 11:30 ಆಗ್ತಾಯಿದೆ. ಸೊ ಟೈಮ್ ಹೇಗೆ ಹೋಗುತ್ತೆ ಅನ್ನೋದನ್ನು ಗೊತ್ತೇ ಆಗೋಲ್ಲ. ಸೊ ಟೈಮ್ ಬೇರೆ ಆಗ್ತಾಯಿದೆ. ಸೊ ಶ್ರೀನೂ ಕೂಡ ಸ್ಕೂಲಿಂದ ಕರ್ಕೊಂಡು ಬರಬೇಕಲ್ವ, ಹಾಗಾಗಿ ಬೇಗ ಬೇಗ ಇದನ್ನು ಫಿನಿಷ್ ಮಾಡಿಬಿಟ್ಟು ಅವಳನ್ನು ಕೂಡ ಕರ್ಕೊಂಡು ಬರಬೇಕು. ಸೊ ಎಷ್ಟು ಲೆಂತ್ ಜಾಸ್ತಿ ಆಗ್ತಾಯಿದೆ ತೋರಿಸ್ತೀನಿ ನೋಡಿ. ಸೊ ನೋಡಿ, ಇಷ್ಟು ಲೆಂತ್ ಜಾಸ್ತಿ ಆಗ್ತಾಯಿದೆ. ಸೊ ಅದನ್ನು ನಾನು ಈ ಥರ ಹಾಕಿದ್ದೀನಿ. ಒಳಗಡೆ ಇಲ್ಲಿ ಮೇಲ್ಗಡೆ ನಾನು ಪೈಪ್ ಹಾಕಿಲ್ಲ, ಬಟ್ ಅವರು ಕೂಡ ಪೈಪ್ ಹಾಕಿಲ್ಲ ಅಲ್ವಾ. ಸೊ ಒಳಗಡೆನೆ ನಾನು ಪೈಪ್ ಹಾಕಿಬಿಟ್ಟು ಸೊ ಈ ಥರ ಸ್ಟ್ರೆಚ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಅನಿಸ್ತಾ ಇದೆ ಅಂತ. 3:30ಗೆಲ್ಲ ಸೋಫಾ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ನೋಡಬೇಕು ಯಾವಾಗ ಬರುತ್ತೋ ಗೊತ್ತಿಲ್ಲ, ಬಟ್ 1:30ಗೆ ತೊಗೊಂಡು ಬರ್ತೀವಿ ಅಂತ ಹೇಳಿದರು. ಆಮೇಲೆ 3:30 ಆಗುತ್ತೆ ಅಂತ ಸೊ ಇವಾಗ ಹೇಳ್ತಾ ಇದ್ದಾರೆ ಬರಬೇಕಾದ್ರೆ.
ಯಾಕೆಂದರೆ ಅವ್ರದ್ದು ಕೆಲಸದವರೆಲ್ಲ ಸೊ ಊಟಕ್ಕೆಲ್ಲ ಹೋಗಿರ್ತಾರಲ್ವ, ಸೊ ಹಾಗಾಗಿ ಅವ್ರನ್ನ ಕರ್ಕೊಂಡು ಕೂಡ ಬರಬೇಕು. ಯಾಕಂದರೆ ಒಬ್ಬರಿಂದ ಎತ್ಕೊಂಡು ಬರೋಕ್ಕಾಗಲ್ಲ. ಅವ್ರನ್ನ ಕರ್ಕೊಂಡು ಬಂದು ನಿಮಗೆ ಫಿಕ್ಸ್ ಮಾಡಿಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ದಾರೆ. ಸೊ ಅವ್ರು ಬರೋಷ್ಟೊತ್ತಿಗೆ ನಾನು ಮಧ್ಯಾಹ್ನದ ಅಡುಗೆ ಕೂಡ ಮಾಡ್ಕೊಂಡು ಬಿಡ್ತೀನಿ. ಯಾಕೆಂದರೆ ಬಂದಮೇಲೆ ಟೈಮ್ ಹೆಚ್ಚಿಗಾಗ್ಬೋದು, ಇಲ್ಲದೆ ಹೋದರೆ ಕಡಿಮೆ ಆಗ್ಬೋದು, ಬೇಗ ಬೇಗನೆ ಮಾಡಿಕೊಟ್ಟು ಹೋಗ್ಬೋದು, ಹೇಳೋಕ್ಕಾಗಲ್ಲ. ಹಾಗಾಗಿ ನಾನು ಮಧ್ಯಾಹ್ನದ ಅಡುಗೆ ಮಾಡಿಬಿಟ್ಟು ಶ್ರೀನುನ ಕರ್ಕೊಂಡು ಬರ್ತೀನಿ. ಕರ್ಕೊಂಡು ಬಂದಮೇಲೆ ಅವರು ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಬಂದಮೇಲೆ ಫಿಕ್ಸ್ ಮಾಡಿ ಹೋಗ್ತಾರೆ. ಸೊ ಇನ್ನು ಎಷ್ಟೊತ್ತಿಗೆ ಬರ್ತಾರೆ ಅಂತಲೂ ಕೂಡ ಗೊತ್ತಿಲ್ಲ ಅಲ್ವಾ. ಒಂದೊಂದು ಸಾರಿ 3:30 ಆಗುತ್ತೆ ಅಂತ ಹೇಳ್ತಾರೆ, ಒಂದು ಸಾರಿ 5:30 ಆಗುತ್ತೆ ಅಂತ ಹೇಳ್ತಾರೆ. ಸೊ ಡಿಪೆಂಡ್ ಅಪ್ ಅವರ್ ವರ್ಕ್ ಅಂತ ಹೇಳ್ಬೋದು. ಸೊ ಬನ್ನಿ, ಬೇಗ ನಮ್ಮ ಕೆಲಸನ ಸ್ಟಾರ್ಟ್ ಮಾಡಿಕೊಂಡು ಬೇಗ ಬೇಗ ಮುಗಿಸ್ಕೊಂಡು ಹೋಗಿ ಕರ್ಕೊಂಡು ಬರಬೇಕು. ಇನ್ನು ಬೆಳಗ್ಗೆ ತಿಂಡಿಗಂತೂ ನಾನು ದೋಸೆ ಮಾಡಿದ್ದೆ. ಸೊ ನಾವು ಕೂಡ ದೋಸೆ ತಿಂದುಬಿಟ್ವಿ. ಅವಳನ್ನು ಕೂಡ ಡಬ್ಬಿಗೆ ಹಾಕಿ ಕಳಿಸಿದ್ದೀನಿ. ಸೊ ಈಗ ಟೈಮ್ ಆಯ್ತಲ್ವ, ಸೊ ಅವಳನ್ನು ಕೂಡ ಕರ್ಕೊಂಡು ಬರ್ತೀನಿ. ಬಂದಮೇಲೆ ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಇನ್ನು ಮಕ್ಕಳು ಬರೋದಕ್ಕಿಂತ ಮುಂಚೆ ಸ್ಟಿಂಗ್ ಕರ್ಟನನ್ನು ನೀಟಾಗಿ ಕಟ್ ಮಾಡಿ ತೆಗೆದುಬಿಡ್ತೀನಿ. ಏಕೆಂದರೆ ಅದು ಜಾಸ್ತಿ ಲೆಂತ್ ಇದೆ ಅಲ್ವಾ, ಕಾಲಲ್ಲಿ ಸಿಕ್ಕಾಕ್ಕೊಂಡು ಬೀಳೋ ಚಾನ್ಸಸ್ ಕೂಡ ಇರುತ್ತೆ. ಇವನ್ ಕೇಸ್ ಅವರು ಜಗ್ಗುತ್ತಾ ಇರ್ತಾರೆ. ಸೊ ಅದರಿಂದ ಕೂಡ ಅವರಿಗೆ ತೊಂದರೆ ಆಗಬಾರ್ದಲ್ವ, ಹಾಗಾಗಿ ಕಟ್ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ನಾನಂತೂ ರೆಡಿ ಆಗಿದ್ದೀನಿ. ಸೊ ಈಗ ಹೋಗಿ ಅಮ್ಮನ್ನ ಕರ್ಕೊಂಡು ಬರ್ತೀನಿ. ಸೊ ಅದಾದಮೇಲೆ ನೆಕ್ಸ್ಟು ಸೊ ಅವರು ಕೂಡ ಬರೋಷ್ಟೊತ್ತಿಗೆ ನಾನು ಕೂಡ ಹೋಗಿ ಕರ್ಕೊಂಡು ಬಂದು ಅವಳನ್ನು ಊಟ ಮಾಡಿಸಿ, ಸಾಧ್ಯವಾದರೆ ಹೋಮ್ವರ್ಕ್ ಕೂಡ ಮಾಡಿಸ್ತೀನಿ. ಅಂದರೆ ಬಂದ ಮೇಲೇ ಹೋಮ್ವರ್ಕ್ ಮಾಡಿಸೋದು. ಸೊ ರಾತ್ರಿ ಆದರೆ ಜಲ್ದಿ ಬೇಗನೆ ಮಲ್ಕೊಂಡ್ಬಿಡ್ತಾರೆ. ಹಾಗಾಗಿ ಸ್ವಲ್ಪ ಹೋಮ್ವರ್ಕ್ ಮಾಡಿಸ್ಬಿಟ್ಟು ಸೊ ನೋಡಬೇಕು ಎಷ್ಟೊತ್ತಿಗೆ ಬರ್ತಾರೆ ಅಂತ. ಸೊ ಈಗ ಜಸ್ಟ್ ಕಾಲ್ ಮಾಡಿದರು, ವಿತಿನ್ 1 ಅವರಲ್ಲಿ ಬರ್ತೀವಂತ ಹೇಳಿದ್ದಾರೆ. ಸೊ ಬಂದಮೇಲೆ ನೋಡಬೇಕು ಯಾವ ರೀತಿ ಇದೆ ಅಂಥೇಳಿ. ಸೊ ಹೋಗೋಣ. ಸೊ ಫ್ರೆಂಡ್ಸ್, ಈಗ ತಾನೇ ಸ್ಕೂಲಿಂದ ಕರ್ಕೊಂಡು ಬಂದೆ. ಸೊ ಅವಳಿಗೂ ಕೂಡ ಅಂದರೆ ಫ್ರೆಶ್ ಅಪ್ ಮಾಡಿಬಿಟ್ಟು ಸೊ ಈಗ ಊಟ ಬೇಡ್ತಾ ಇದ್ದಾಳೆ. ಸೊ ಅವಳಿಗೆ ಊಟ ಕೊಡಬೇಕು. ದೋಸೆ ಮಾಡಿದ್ನಲ್ವ, ಸೊ ಈಗ ಮಧ್ಯಾಹ್ನಕ್ಕೂ ಕೂಡ ದೋಸೆನೇ ಬೇಡ್ತಾ ಇದ್ದಾಳೆ. ಸೊ ದೋಸೆ ಮಾಡಿಕೊಟ್ಟು ಅವಳನ್ನ ಊಟ ಮಾಡಿಸಿ ಹೋಮ್ವರ್ಕ್ ಮಾಡಿಸ್ಬಿಡ್ತೀನಿ. ಸೊ ಇಲ್ಲದೆ ಹೋದರೆ ನೈಟು ಓದೋದಕ್ಕೆ ಟೈಮ್ ಸಿಗೋದಿಲ್ಲ. ಸೊ ಬೇಗನೆ ಮನ್ಕೊಂಡು ಬಿಡ್ತಾಳೆ. ಸೊ ಅವಳು ದೋಸೆ ಅಂತ ಇದ್ಲಲ್ವ, ಸೊ ದೋಸೆ ಹಾಕ್ಕೊಡೋಣ ಬನ್ನಿ. ಸೊ ಮನೆ ಸ್ವಲ್ಪ ಖಾಲಿ ಖಾಲಿ ಅನ್ನಿಸ್ತಾ ಇತ್ತಲ್ವ, ಸೊ ಈ ಕರ್ಟನ್ ಹಾಕಿದ್ಮೇಲೆ ಮನೆಗೊಂದು ಲುಕ್ಕೇ ಬಂದುಬಿಟ್ಟಿದೆ. ಸೊ ಚೆನ್ನಾಗಿ ಅನ್ನಿಸ್ತಾ ಇದೆ. ಯಾರಾದರೂ ತೊಗೊಳ್ಳೋರಾದರೆ ಈ ಸ್ಟ್ರಿಂಗ್ ಕರ್ಟನನ್ನು ತೊಗೊಳ್ಳಿ. ಇದು ಯಾವ ರೀತಿ ಬೇಕಾದರೂ ಇದನ್ನು ಹಾಕೋಬೋದಲ್ವ. ಸೊ ಈಗ ಈ ಥರ ಇಲ್ಲೊಂದು ಕ್ಲಿಪ್ ಹಾಕ್ಕೊಂಡ್ಬಿಟ್ರೆ ಸೊ ನಿಮಗೇನು ಡಿಸ್ಟರ್ಬೆನ್ಸ್ ಆಗಲ್ಲ. ಸೊ ಇಷ್ಟೇ ಬಿಡ್ಬೋದು. ಸೊ ಇದನ್ನು ಹೀಗೆ ಬಿಟ್ಟರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಹಾಲಿಗಂತೂ ನನಗೆ ತುಂಬ ಇಷ್ಟ ಆಯಿತು.
ಸೊ ಹೊರಗಡೆಯಿಂದ ಬಂದಮೇಲೆ ನೋಡ್ತೀವಲ್ವ, ಏನೋ ಒಂಥರ ಚೆನ್ನಾಗಿ ಅನಿಸ್ತಾ ಇದೆ ಕಲರ್. ಅಂದರೆ ಇದು ವಾಷಬಲ್ ಇದೆ. ಯಾರಾದರೂ ತೊಗೊಳ್ಳೋರಾದರೆ ವಾಷಬಲ್ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಬೇಕಾದಾಗ ನಾವು ಕ್ಲೀನ್ ಮಾಡ್ಕೋಬೋದು. ಇನ್ನು ಪರ್ಲ್ ಸ್ಟೋನ್ಸು ಈ ಥರದ್ದು ತೊಗೊಂಡ್ರೆ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ಲ. ಇವನ್ ವೇಳೆ ನಾವು ಕ್ಲೀನ್ ಮಾಡ್ಕೊಂಡ್ರೂ ಅದೆಲ್ಲ ಬಿಚ್ಚೋಗ್ಬಿಡುತ್ತೆ. ಸೊ ಬಹಳ ದಿನ ಬಾಳಿಕೆ ಬರೋಲ್ಲ. ಸೊ ಇದು ಆರಾಮ್ಸೆಯಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ಅಷ್ಟೊಂದು ಕ್ಲೀನ್ ಮಾಡಿಕೊಂಡ್ರೆ ಏನೂ ಆಗಲ್ಲ. ಸೊ ಚೆನ್ನಾಗಿದೆ, ಸ್ಪಂಜ್ ಥರ ಇದೆ, ಒಂದು ಸಾಫ್ಟ್ ಸಾಫ್ಟ್ ಆಗಿದೆ. ಏನಂದರೆ ಕೆಳಗಡೆ ಪೋರ್ಷನ್ ಕಟ್ ಮಾಡಿದ್ದೀನಲ್ವ, ಸೊ ಎಳೆ ಕೂಡ ಬಿಚ್ಚೋದಿಲ್ಲ. ನಾವು ಎಲ್ಲಿ ಕಟ್ ಮಾಡ್ತೀವೋ ಅಷ್ಟಕ್ಕೆ ಸ್ಟಾಪ್ ಆಗಿಬಿಡುತ್ತೆ. ಕೆಲವೊಂದು ಕಟ್ ಮಾಡಿದ್ರೆ ಎಳೆ ಬಿಚ್ಚಿ ಮತ್ತೆ ಅದನ್ನು ಏನಾಗ್ತದೆ ಅಂದರೆ ಚೆನ್ನಾಗಿ ಸ್ಟಿಚ್ ಮಾಡಬೇಕಾಗುತ್ತೆ ಕೆಳಗಡೆ ಪಾರ್ಟ್ ಕೂಡ. ಇದು ಆ ರೀತಿ ಅಲ್ಲ. ಸೊ ಚೆನ್ನಾಗಿದೆ. ನೋಡೋಣ ಎಷ್ಟು ದಿನ ಬಾಳಿಕೆ ಬರುತ್ತೆ, ಹೇಗೆ ಬರುತ್ತೆ ಅಂತ. ಸೊ ಬಾಮು. ಸೊ ಅವಳು ದೋಸೆ ಅಂತ ಇದ್ದಾಳೆ. ಸೊ ದೋಸೆ ಹಾಕ್ಕೊಡ್ಬೇಕು. ಇನ್ನೇನು ಬರ್ತಾರೆ ಸದ್ಯದಲ್ಲಿ. ಸೊ ಬಂದಮೇಲೆ ಫಿಕ್ಸ್ ಮಾಡಿ ಹೋಗ್ತಾರೆ. ಸೊ ಅದನ್ನು ಹಾಕಿದ ಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನಿಮಗೆ ತೋರಿಸ್ತೀನಿ.
ಪಡ್ಡು ದೋಸೆ ಬರೋರಿಗೆ ಇದೊಂದು ಸಿಂಪಲ್ ಟಿಪ್ ಅಂತ ಹೇಳ್ಬೋದು. ಹಿಟ್ಟು ಹುಳಿ ಬರ್ತಾ ಇದ್ದರೆ ಅದನ್ನು ತಡೆಯೋದು ಹೇಗೆ ಗೊತ್ತಾ? ನಮಗೆ ಬೇಕಾದಷ್ಟು ಹಿಟ್ಟಿಗೆ ಉಪ್ಪು ಸೋಡಾನ ಬೆರೆಸಿ ಪಡ್ಡನ್ನು ಹಾಕ್ಕೊಳ್ಬೇಕು. ಅದಾದ ಉಳಿದ ಹಿಟ್ಟನ್ನು ನಾವು ಫ್ರಿಜ್ಜಲ್ಲಿ ಎತ್ತಿಟ್ಟರೆ ಸೊ ನೀವು ಯಾವುದೇ ಕಾರಣಕ್ಕೂ ಹಿಟ್ಟು ಹುಳಿ ಬರೋದಿಲ್ಲ, ಆರಾಮ್ಸೆಯಾಗಿ ಯೂಸ್ ಮಾಡ್ಬೋದು.
ಸೊ ನಾನು ದೋಸೆ ಮಾಡಬೇಕು ಅಂತ ಅಂದ್ಕೊಂಡ್ರೆ ಸ್ವಲ್ಪ ಜಾಸ್ತಿನೇ ಹಾಕಿರ್ತೀನಿ. ಯಾಕಂದರೆ ಸ್ವಲ್ಪ ಹಾಕಿದ್ರೆ ಮತ್ತೆ ಯಾವಾಗ ಏನಾದರೂ ಬೇಡ್ತಿರ್ತಾರೆ. ಸೊ ದೋಸೆ ಸಾಕಾಯಿತು ಅಂದರೆ ಉತ್ತಪ್ಪ ಮಾಡ್ಕೋಬೋದು, ಉತ್ತಪ್ಪ ಸಾಕಾಯಿತು ಅಂದರೆ ಪಡ್ಡು ಕೂಡ ಮಾಡ್ಕೋಬೋದು. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕಿರ್ತೀನಿ. ಮಕ್ಕಳಲ್ವ, ಹಾಗಾಗಿ ಯಾವಾಗ ಏನು ಬೇಡ್ತಾರೆ ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಹಾಕೊಳ್ಳೋದು.
ಮಮ್ಮಿ, ಮಮ್ಮಿ, ಅವು ಇಲ್ಲ ಸಾರಿ ಬಿಟ್ಟೆ. ಆ ಸಾರಿಗೆ ಹೋಗೋ ಅಷ್ಟಾಗ ಏನ ಕೊಡ್ತಿದ್ದದು ಏನು?
ಏನು ಕೊಟ್ಟಿನಿ?
ಅದು ಏನೋ ಕೊಟ್ಟಿದ್ದಲ್ಲ ಕಾಸ್ಕೋಕೆ ಬಿಸಿದು.
ಬಿಸಿದು?
ಹ್ಞೂ.
ಏನು ಬಿಸಿದು?
ಕದು ಅಷ್ಟಾಗೆ ತಿನ್ನಕತ್ತಿದ್ದಲ್ಲ.
ಅದಾ?
ಹ್ಞೂ.
ಅದೇ ಖಾಲಿ ಆಗಿದಲ್ಲ, ತಿನ್ನಬಾರ್ದು ಅದು.
ಬೇಕು.
ಹ್ಞೂ, ಹೆಲ್ದಿ ಫುಡ್ ತಿಂತೀನಿ ಅಂತ ಹೇಳಿದೆ.
ಹ್ಞೂ,
ಹಾಂ.
ಬೇಕು. ಅದು ಒಳಗಂದು ಹಂಗೆ ಬೇಕು.
ಹೆಲ್ದಿ ಫುಡ್ ತಿಂತೀನಿ ಅಂದಿಲ್ಲ? ಸರಿ, ಸ್ಕೂಲಲ್ಲಿ ಏನು ಹೇಳಿದ್ದಾರೆ? CC competition ಇದೆ. ಸೊ ಹೇಳೋದು ಮರ್ತೇ ಬಿಟ್ಟೆ. ಸೊ CC competition ಇದೆ. ಇವಳಿಗೆ ಯಾವುದಾದ್ರೂ ಒಂದು ಪಾರ್ಟ್ ಆ್ಯಕ್ಟಿಂಗ್ ಮಾಡಿಸ್ಬೇಕು, ಸ್ಪೀಚ್ ಕೂಡ ಮಾಡಿಸ್ಬೇಕು. ಅದನ್ನು ರೆಡಿ ಮಾಡಬೇಕು ನಾನು ಇವತ್ತು. ಸೊ ಯಾವಾಗ ಎಷ್ಟನೇ ಡೇಟ್?
10ನೇ ತಾರೀಕಿದೆ ಅಂತ ಹೇಳಿದ್ದಾರೆ. ಸೊ ಅಷ್ಟೊತ್ತಿಗೆ ಇವಳಿಗೆ ಯಾವುದು ಕರೆಕ್ಟ್ ಸೂಟ್ ಆಗುತ್ತೋ ಅದನ್ನು ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಒಂದು ಏನಪ್ಪ ಅಂತಂದರೆ ಸ್ಪೀಚ್ ಕೂಡ ಕೊಟ್ಟಿದ್ದಾರೆ. ಆಗಸ್ಟ್ 15ನೇ ತಾರೀಕು ಫಂಕ್ಷನ್ ಇದೆ ಅಲ್ವಾ, ಸೊ ಇಂಡಿಪೆಂಡೆನ್ಸ್ ಡೇ, ಹಾಗಾಗಿ ಅವಾಗೂ ಕೂಡ ಸ್ಪೀಚ್ ಕೊಟ್ಟಿದ್ದಾರೆ. ಅದನ್ನು ಕೂಡ ಅವಳಿಗೆ ಟ್ರೈ ಮಾಡಬೇಕು, ಹೇಳ್ತಾಳೆ ಇಲ್ಲೋ ಗೊತ್ತಿಲ್ಲ. ಸೊ ಮೂಡೇ ಮೂಡು, ಯಾವಾಗ ಮೂಡ್ ಹೇಗಿರುತ್ತೋ ಗೊತ್ತಿಲ್ಲ, ಹಾಗಾಗಿ ಅದನ್ನು ಕೂಡ ಮಾಡಿಸ್ಬೇಕು. ಸೊ ಆಲ್ಮೋಸ್ಟ್ ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಹೇಗೆ ಮಾಡಿಸ್ಬೇಕು ಅಂತ, ಯಾಕಂದರೆ ಮಕ್ಕಳಲ್ವ, ಅವ್ರನ್ನ ನೋಡಿಕೊಂಡು ಅವ್ರ ಮೂಡ್ ನೋಡಿಕೊಂಡು ನಾವು ಮಾಡಬೇಕಾಗುತ್ತೆ, ಇಲ್ಲದೆ ಹೋದರೆ ಮಾಡೋದಿಲ್ಲ. ಅವ್ರಿಗೂ ಕೂಡ ಸ್ಕೂಲಿಗೆ ಹೋಗಿ ಬಂದಿರ್ತಾರಲ್ವ, ಹಾಗಾಗಿ ಟಯರ್ಡ್ ಆಗುತ್ತೆ, ಸುಸ್ತಾಗುತ್ತೆ. ಸೊ ಮೂಡ್ ಇರುತ್ತೆ, ಒಂದೊಂದು ಟೈಮ್ನಲ್ಲಿ ಮೂಡ್ ಇರೋದಿಲ್ಲ. ಅವಳನ್ನು ಮೂಡ್ ನೋಡಿಕೊಂಡು ಅದು ಸ್ಪೀಚ್ ನಾನು ಬೈಪಾಟ್ ಮಾಡಿಸ್ಬೇಕು ಇವಳಿಗೆ. ಸೊ ದೋಸೆ ಅಂತೂ ರೆಡಿ ಮಾಡ್ಕೊಂಡಿದ್ದೀನಿ. ಅವಳಿಗೆ ಚಟ್ನಿ ಇಷ್ಟ ಆಗೋದಿಲ್ಲ, ಸೊ ಆದ್ರೂ ಕೂಡ ಸ್ವಲ್ಪ ಹಚ್ಚಿದ್ದೀನಿ. ಯಾಕಂದರೆ ಎಷ್ಟೊಂದು ಇಂಗ್ರೀಡಿಯೆಂಟ್ಸನ್ನು ಬಳಸಿ ನಾವು ಚಟ್ನಿನ ರೆಡಿ ಮಾಡಿರ್ತೀವಿ. ಸ್ವಲ್ಪನಾದರೂ ಮಕ್ಕಳಿಗೆ ತಿನ್ನಿಸಿದ್ರೆ ಸೊ ಯಾವ ರೀತಿ ಊಟ ಮಾಡ್ಬೇಕು ಅನ್ನೋದನ್ನು ರೂಢಿ ಆಗುತ್ತೆ. ಇನ್ ಕೇಸ್ ನಾವು ತಿನ್ನೋದಿಲ್ಲ, ಸೊ ಹೋಗೋದಿಲ್ಲ ಅಂತೇಳಿ ಬಿಟ್ಬಿಟ್ರೆ ಅವರು ಕೂಡ ಯಾವತ್ತೂ ಊಟ ಮಾಡೋದಿಲ್ಲ. ಡೈಲಿ ಅಂತಲ್ಲ, ಸೊ ಯಾವಾಗಲಾದರೂ ಒಂದೊಂದು ಸಾರಿ ಈ ಥರದ್ದು ಮಾಡಿ ತಿನ್ನಿಸ್ತಾ ಇದ್ದರೆ ಅವ್ರಿಗೂ ಕೂಡ ಟೇಸ್ಟ್ ಅನ್ನೋದು ಗೊತ್ತಾಗುತ್ತೆ. ಇನ್ನೂ ಒಂದೇನು ಗೊತ್ತಾ, ಊಟ ಮಾಡಿಸ್ಬೇಕಾದ್ರೆ ಅಬ್ಬಾ ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ, ಸೊ ಶ್ರೀನು ಟೇಸ್ಟಲ್ಲಿ ನೋಡು ಎಷ್ಟು ಚೆನ್ನಾಗಿದೆ ಅಂಥೇಳಿ ನಾವೇನಾದರೂ ಈ ಥರ ಹೇಳಿಬಿಟ್ಟು ಮಾಡಿಸಿದ್ರೆ ಅವರು ತಿನ್ನೋದಿಲ್ಲ ಅಂತ ಅಂದ್ರೂ ಕೂಡ ತಿಂದ್ಬಿಡ್ತಾರೆ. ಸೊ ಅದಕ್ಕಾಗಿ ನಾನು ಅವಳಿಗೆ ಚಟ್ನಿ ಇಷ್ಟ ಆಗೋದಿಲ್ಲ, ಸಾಂಬಾರು ಅಷ್ಟೇ ಆಕೆ ಊಟ ಮಾಡೋದು. ಹಾಗಾಗಿ ದೋಸೆ ಜೊತೆ ನಾನು ಚಟ್ನಿ ಮತ್ತು ಸಾರನ್ನ ಮಾಡಿದ್ದೀನಿ. ಸೊ ಅವರನ್ನು ತಿನ್ನಿಸ್ಬಿಟ್ಟು ಮತ್ತೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಸೊ ಅಮ್ಮು ದೋಸೆ ಅಂತ ಹೇಳಿದ್ಲು, ಸೊ ದೋಸೆ ಹಾಕಿ ಕೊಟ್ಟಿದ್ದೀನಿ. ಅವಳು ಕೂಡ ಊಟ ಮಾಡ್ತಾಯಿದ್ದಾಳೆ, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ಲು. ಸೊ ಊಟ ಮಾಡಬೇಕಾದ್ರೆ TV ನೋಡ್ತಾ ಊಟ ಮಾಡ್ತಾಳೆ. ಅಷ್ಟೊತ್ತಿಗೆ ಟೈಮ್ ಬೇರೆ ಆಯ್ತಲ್ವ. ಸೊ ಸೋಫಾದವ್ರು ಕೂಡ ಬಂದುಬಿಟ್ರು. ಇನ್ನು ಹೊರಗಡೆ ಹೋಗಿ ನೋಡಿದ್ರೆ ಗಾಡಿಯಲ್ಲಿ ತೊಗೊಂಡು ಬರ್ತಾಯಿದ್ರು. ಸೊ ನೋಡಿ, ಫೈನಲಿ ನಮ್ಮ ಸೋಫಾ ಮನೆಗೆ ತೊಗೊಂಡು ಬಂದರು. ಸೊ ತೊಗೊಂಡು ಬರಬೇಕಾದ್ರೆ ತುಂಬಾ ಡಿಫಿಕಲ್ಟ್ ಅಂತ ಹೇಳ್ಬೋದು. Because ನಮಗೆ ಬಾಜು ಸೈಟಲ್ಲಿ ಪ್ಲಾಟ್ ಇದೆ ಅಲ್ವಾ, ಅಲ್ಲಿ ಮನೆ ಇರಲಾರ್ದೆ ಚಲೋ ಆಯಿತು ಅಂತ ಅನಿಸುತ್ತೆ ಒಂದೊಂದು ಸಾರಿ. ಇಲ್ಲದೆ ಹೋದರೆ ಅವ್ರಿಗೆ ತೊಗೊಂಡು ಬರೋದು ತುಂಬಾ ಕಷ್ಟ ಆಯಿತು. ಮೇಲ್ಗಡೆ ಎತ್ಕೊಂಡು ತೊಗೊಂಡು ಬರಬೇಕಲ್ವ. ಸೊ ತೊಗೊಂಡು ಬಂದು ಮನೆ ಮುಂದೆ ಇಟ್ಟು ಒಳಗೆ ತೊಗೊಂಡು ಬರಬೇಕು ಹಾಗೆ ಅಂತ ಅಂದ್ಕೊಂಡಿದ್ರು. ಬಟ್ ಅಲ್ಲಿ ಸ್ಪೇಸ್ ಇರಲಿಲ್ಲ, ಹಾಗಾಗಿ ತೊಗೊಂಡು ಬರಬೇಕಾದ್ರೆ ತುಂಬಾ ಕಷ್ಟ ಆಯಿತು.
ಸೊ ಫೈನಲಿ ಸೋಫಾ ಓಪನ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಅವರ ಪ್ಯಾಕಿಂಗ್ ನೋಡಿ ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ ಅಂದರೆ, ನನಗಂತೂ ಈ ಥರ ಪ್ಯಾಕಿಂಗ್ ಮಾಡಿರೋದು ತುಂಬಾ ಇಷ್ಟ ಆಯಿತು. Because ಎಲ್ಲಾದರೂ ಡ್ಯಾಮೇಜ್ ಆಯಿತು ಅಂದರೆ ನೀಟಾಗಿ ಗೊತ್ತಾಗ್ಬಿಡುತ್ತೆ, ಅಲ್ಲಿ ನಾವು ಡೈರೆಕ್ಟಾಗಿ ನೋಡ್ಬೋದು. ಬಟ್ ಕೆಲವೊಂದು ಚಿಕ್ಕ ಪುಟ್ಟ ಸ್ಕ್ರ್ಯಾಚಸ್ ಕೂಡ ಆಗಬಾರ್ದು ಅಂತ ಈ ರೀತಿಯಾಗಿ ರಟ್ಟಿನಿಂದ ಪ್ಯಾಕ್ ಮಾಡಿಕೊಂಡು ಬರ್ತಾರೆ. ನಾನೇನು ಅಂದ್ಕೊಂಡೆ, ಸೊ ಹೇಗಿರುತ್ತೆ ಹಾಗೆ ತೊಗೊಂಡ್ಬಂದು ಇಟ್ಬಿಟ್ಟು ಹೋಗ್ತಾರೆ ಅಂಥೇಳಿ. ಸೊ ಆ ರೀತಿ ಏನಿಲ್ಲ, ಅದನ್ನು ಫೋಲ್ಡ್ ಮಾಡಿಬಿಟ್ಟು ನೀಟಾಗಿ ಪ್ಯಾಕ್ ಮಾಡಿಕೊಂಡು ತೊಗೊಂಡು ಬಂದು ಇಟ್ಟು ಹೋಗ್ತಾರೆ. ಸೊ ಫೈನಲಾಗಿ ಎಲ್ಲಿ ಇಡಬೇಕು ಅಂತ ಕೇಳ್ತಾಯಿದ್ರು. ಸೊ ಅವರು ನಾವು ಅಲ್ಲಿ ಇಲ್ಲಿ ಅಂತ ಇನ್ನೂ ಫಿಕ್ಸ್ ಮಾಡ್ಕೊಂಡಿಲ್ಲ. ಸೊ ಆಮೇಲೆ ನೋಡಿದ್ರಾಯ್ತು ಎಲ್ಲಿ ಇಟ್ಟರೆ ಚೆನ್ನಾಗಿ ಅನಿಸುತ್ತೆ ಅಂತ. ಸೊ ಅವ್ರಿಗೆ ಅನುಕೂಲ ಆಗುವ ಹಾಗೆ ಇಟ್ಬಿಟ್ಟು ಹೋಗಿದ್ದಾರೆ. ಅವರು ಕೂಡ ಕೇಳ್ತಾಯಿದ್ರು ಎಲ್ಲಿ ಇಡೋಣ ಅಂಥೇಳಿ. ಸೊ ಹಾಲಲ್ಲಿ ಎಲ್ಲಾದರೂ ಇಡಬೇಕು, ಇನ್ನೂ ಅದೇ ಪ್ಲೇಸ್ ಅಂತೇಳಿ ನಾವಿನ್ನೂ ಫೈನಲ್ ಮಾಡ್ಕೊಂಡಿಲ್ಲ. ಸೊ ಅವ್ರದ್ದು ಪೇಪರೆಲ್ಲ ಇರುತ್ತಲ್ವ, ಸೊ ಅದಕ್ಕೆ ಸಿಗ್ನೇಚರ್ ಮಾಡಿಬಿಟ್ಟು ಎಲ್ಲಾದರೂ ಸ್ಕ್ರ್ಯಾಚಸ್ ಆಗಿದೆಯಾ ನೋಡಿ ಅಂತ ಹೇಳ್ತಾಯಿದ್ರು. ನಾನು ಕೂಡ ಚೆಕ್ ಮಾಡ್ತಾಯಿದ್ದೆ. ಸೊ ಎಲ್ಲಿಯೂ ಕೂಡ ಸ್ಕ್ರ್ಯಾಚಸ್ ಆಗಿರಲಿಲ್ಲ. ಅದಾದಮೇಲೆ ಟೀಪಾಯ್ ಕೂಡ ಪಾರ್ಟ್ಗಳನ್ನು ಸಪ್ರೇಟಾಗಿ ತೊಗೊಂಡು ಬಂದು ಮನೆಯಲ್ಲೇ ಕೂತ್ಕೊಂಡು ಅದನ್ನು ಫಿಕ್ಸ್ ಮಾಡಿ ಕೊಟ್ಟು ಹೋಗ್ತಾರೆ. ಸೊ ಫೈನಲಾಗಿ ನಮ್ಮ ಸೋಫಾ ಹೇಗಿತ್ತು ಅಂತ ಕಮೆಂಟಲ್ಲಿ ಹೇಳಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.